ನಮಸ್ಕಾರ ಸ್ನೇಹಿತರೆ, ರಾಜ್ಯದ ಎಲ್ಲ ಮಹಿಳೆಯರಿಗೆ ಒಂದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎಷ್ಟೋ ಮಹಿಳೆಯರನ್ನ ತೆಗೆದುಹಾಕಿದ್ದಾರೆ. ಅದೇ ರೀತಿಯಾಗಿ ಈಗ ಮತ್ತೆ ಅದೇ ಒಂದು ಲಕ್ಷಣ ಕಾಣ್ತಾ ಇದೆ. ಅದೇ ರೀತಿಯಾಗಿ ಈಗ ನೀವು ಪಿಂಚಣಿ ಯೋಜನೆಯಲ್ಲಿ ಕೂಡ ನೋಡ್ಬೋದು, ಸುಮಾರು 23 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ತೆಗೆದು ಹಾಕಲಾಗಿತ್ತು. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಸತತವಾಗಿ ಆಹಾರ ಇಲಾಖೆ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದೆ. ಯಥಾ ಪ್ರಕಾರ ಈಗ ಸುಮಾರು 1,78,000 ಫಲಾನುಭವಿಗಳನ್ನ ಮತ್ತೆ ಈಗ ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡಲಾಗ್ತಾ ಇದೆ. ಹಾಗಾದ್ರೆ ಬನ್ನಿ, ಯಾಕೆ ಈ ಒಂದು ಕಾರಣ ಏನು, ಮತ್ತೆ ಯಾಕೆ ಇಷ್ಟೊಂದು ಮಹಿಳೆಯರನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡಲಾಗ್ತದೆ, ಈ ಎಲ್ಲ ವಿಷಯವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತಾ ಇದ್ದೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ ವೀಕ್ಷಕರೇ. ಗೃಹಲಕ್ಷ್ಮಿ ಯೋಜನೆಯ ಸಾಕಷ್ಟು ಕಂತುಗಳು ಇಲ್ಲಿವರೆಗೂ ಕೂಡ ಜಮಾ ಆಗಿದ್ದಾವೆ. ಯಾರು ಎಲಿಜಿಬಲ್ ಇದ್ದೀರಿ ಅವರಿಗೆ ಮಾತ್ರ ಸತತವಾಗಿ ಜಮಾ ಆಗ್ತಾ ಬರ್ತಾ ಇದೆ. ಯಾರು ಎಲಿಜಿಬಲ್ ಇಲ್ಲ ನೋಡಿ ಅಂತವರಿಗೆ ಮತ್ತೆ ತೆಗೆದುಹಾಕುವಂತಹ ಕೆಲಸ ಸತತವಾಗಿ ನಡೀತಾ ಇದೆ. ಅದರಲ್ಲಿ ಆಹಾರ ಇಲಾಖೆಗೆ ಸ್ವತಃ CM ಅವರೇ ಆದೇಶವನ್ನ ನೀಡಿರ್ತಕ್ಕಂಥದ್ದು, ಸರ್ಕಾರಕ್ಕೆ ಆರ್ಥಿಕ ಹೊಡೆತ ಬೀಳಬಾರ್ದು ಅಂದ್ರೆ ಇಲ್ಲಿ ಎಷ್ಟು ಮಹಿಳೆಯರು ಎಲಿಜಿಬಲ್ ಇಲ್ಲ ನೋಡಿ ಅಂತಹ ಎಲ್ಲ ಮಹಿಳೆಯರನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದು ಹಾಕ್ಬಿಡಿ ಅಂತ ನೇರವಾಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಆಹಾರ ಇಲಾಖೆ ಫ್ರೀ ಹ್ಯಾಂಡ್ ಸಿಕ್ಕಿರುವಂತಹ ಕಾರಣಕ್ಕಾಗಿ ಈಗಾಗಲೇ ಸುಮಾರು 15 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳು ರದ್ದು ಆಗಿದ್ದಾವೆ ಆಲ್ರೆಡಿ. ಹೋದ 2024 ಜೂನ್ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ 15 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಅದೇ ರೀತಿಯಾಗಿ ಈಗೂ ಕೂಡ 1,78,000 ಫಲಾನುಭವಿಗಳನ್ನ ಈ ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ, ಅನ್ನಭಾಗ್ಯ ಯೋಜನೆಯಿಂದನೂ ಕೂಡ ತೆಗೆದಾಕುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಹೌದು, ರೇಷನ್ಸ್ ಕಾರ್ಡ್ಗಳು ಕೂಡ ರದ್ದಾಗ್ತಾ ಇದ್ದಾವೆ. ಇದಕ್ಕೆ ಮುಖ್ಯವಾಗಿ ಎರಡು ಕಾರಣಗಳಿದಾವೆ. ಎರಡೂ ಕಾರಣಗಳನ್ನ ನೀವು ಲಕ್ಷ್ಯ ಕೊಟ್ಟು ಸರಿಯಾಗಿ ಕೇಳಿಸ್ಕೊಂಡಿದ್ದೆ ಆದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಹಣ ಪಡ್ಕೊಳ್ಬಹುದು. ಇಲ್ಲಪ್ಪ ಅಂದ್ರೆ ನಿಮಗೆ ಕಾರಣ ಏನಾದರೂ ಹಾಕಿ ನಿಮ್ಮನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ರೇಷನ್ ಕಾರ್ಡ್ನಿಂದ ಹೊರಗಿಡಲಾಗ್ತದೆ. ರೇಷನ್ ಕಾರ್ಡ್ಗೆ ಬರೀ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ ಅಷ್ಟೇ ಅಲ್ಲ, ಇದರಿಂದ ಕೇಂದ್ರ ಸರ್ಕಾರದಿಂದನೂ ಕೂಡ ಸಾಕಷ್ಟು ಯೂಸ್ ಇದೆ. ಅದಕ್ಕೋಸ್ಕರ ರೇಷನ್ ಕಾರ್ಡು ಬೇಕೇ ಬೇಕಾಗತ್ತೆ. ಹಾಗಾಗಿ ರೇಷನ್ ಕಾರ್ಡ್ ಉಳಿಬೇಕಂದ್ರೆ ನೀವು ಈ ಕೆಲಸ ಮಾಡಬೇಕಾಗತ್ತೆ. ಈಗ ನೋಡಿ, ಕ್ಲಿಯರ್ ಆಗಿ ಒಂದೊಂದಾಗಿ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಈಗ ಕಳೆದ ಕೆಲವೊಂದಿಷ್ಟು ದಿನಗಳಿಂದ ಮನೆಯಲ್ಲಿ ಈಗ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗ್ಬೇಕಂದ್ರೆ ಮುಖ್ಯವಾಗಿ ಮುಖ್ಯಸ್ಥೆಯ ರೇಷನ್ ಕಾರ್ಡ್ ಇರತ್ತೆ, ಹೆಣ್ಮಕ್ಳ ಹೆಸರಲ್ಲೇ ರೇಷನ್ ಕಾರ್ಡ್ ಇರುತ್ತೆ. ಆ ಮುಖ್ಯಸ್ಥೆ ವಯಸ್ಸಾಗಿದ್ರು ಇರ್ಬೋದು ಅಥವಾ ಹೆಂಗ ಕೂಡ ಇರ್ಬೋದು, ಕಾರಣಾಂತರಗಳಿಂದ ತೀರಿ ಹೋಗಿರ್ತಾರೆ. ತೀರಿ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲೇ ಇನ್ನೂ ಕೂಡ ಗೃಹಲಕ್ಷ್ಮಿ ಹಣ ಪಡ್ಕೊಳ್ತಾ ಇದ್ದಾರೆ. ಈ ಒಂದು ಮುಖ್ಯವಾದ ಕಾರಣ ಆಗಿದೆ. ಇದೇ ಪ್ರಕಾರ ಇನ್ನೊಂದು ಕಾರಣ ಕೂಡ ಇದೆ, ಅದನ್ನ ಹೇಳ್ತೀನಿ, ಅದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ ರೀತಿ ಪಿಂಚಣಿ ಯೋಜನೆಯಲ್ಲಿ ಕೂಡ ಆಗ್ತಾ ಇತ್ತು. ಬಹಳಷ್ಟು ಫಲಾನುಭವಿಗಳು ರೇಷನ್ಸ್ ಕಾರ್ಡ್ಗಳು ರದ್ದು ಮಾಡಿಸ್ಕೊಂಡಿಲ್ಲ ಅಥವಾ ಹೆಸರನ್ನ ಚೇಂಜ್ ಮಾಡಿಸ್ಕೊಂಡಿಲ್ಲ, ಆದ್ರೂ ಸಹಿತ ತೀರಿ ಹೋದ ಮಹಿಳೆಯರ ಹೆಸರಿನಿಂದ ಇನ್ನೂ ಕೂಡ ಗೃಹಲಕ್ಷ್ಮಿ ಹಣ ಪಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ 2000 ಬರುತ್ತೆ ಅಂದ್ರೆ ಮರಣ ಉತ್ತಾರ ಮಾಡಿಸ್ಕೊಳ್ಳೋದಿಲ್ಲ ಅಥವಾ ರೇಷನ್ ಕಾರ್ಡ್ನಲ್ಲಿ ಹೆಸರು ಚೇಂಜ್ ಮಾಡಿಸ್ಕೊಳ್ಳೋದಿಲ್ಲ, ಅಥವಾ ಸರ್ಕಾರ ಹೆಸರನ್ನ ಚೇಂಜ್ ಮಾಡ್ಕೊಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಿರ್ಬೋದು ಅಥವಾ ಕೊಟ್ಟಿರದೇನೆ ಇರ್ಬೋದು. ಈಗ ಬಹಳ ದಿನ ಆಯ್ತು ಬಿಟ್ಟಿಲ್ಲ ಬಿಡಿ, ಅದು ನಿಮ್ಮದೇನು ತಪ್ಪಿಲ್ಲ. ಆದ್ರೆ ಬಿಟ್ಟ ತಕ್ಷಣ ನೀವು ಚೇಂಜ್ ಅನ್ನ ಮಾಡ್ಕೊಳ್ಬೇಕಂತ ತಿಳಿಸಿದ್ದಾರೆ. ಒಂದು ವೇಳೆ ನೀವು ಹೆಸರನ್ನ ಚೇಂಜ್ ತಿದ್ದುಪಡಿ ಮಾಡಿಸ್ಕೊಳ್ಳಿಲ್ಲಪ್ಪ ಅಂದ್ರೆ ಬೇರೆ ಈಗ ಅತ್ತೆ ಬದಲಾಗಿ ಸೊಸೆ ಇರ್ತಾರೆ, ಅವ್ರ ಹೆಸರು ಹಾಕೊಳ್ಳೋದು ಅಥವಾ ಮನೆಯಲ್ಲಿರ್ತಕ್ಕಂಥ ಯಾವುದೇ ಹೆಣ್ಣು ಮಕ್ಕಳ ಹೆಸರನ್ನ ಹಾಕಿದ್ರು ನಡೆಯುತ್ತೆ. ಆದ್ರೆ ಇಲ್ಲಿ ಪುರುಷರ ಹೆಸರು ಹಾಕಿದ್ರೆ ಗೃಹಲಕ್ಷ್ಮಿ ಹಣ ಜಮಾ ಆಗೋದಿಲ್ಲ. ಇನ್ನೊಂದು ಇಲ್ಲಿ ತೀರಿ ಹೋಗಿದ್ದ ಮಹಿಳೆಯರ ಹೆಸರನ್ನ ಹಾಕಿದ್ರೆ ನಿಮಗೆ ಹಣ ಜಮಾ ಆಗೋದಿಲ್ಲ. ಇದು ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಯಾರಾದ್ರೂ ತಿದ್ದುಪಡಿ ಮಾಡಿಸ್ಕೊಳ್ಳಿದ್ರೆ ತಿದ್ದುಪಡಿ ಮಾಡಿಸ್ಕೊಳ್ಳಿ. ಇನ್ನು ಸ್ನೇಹಿತರೆ, ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ ಒಂದೇ ಮನೆಯಲ್ಲಿ 2ರಿಂದ 3 ರೇಷನ್ಸ್ ಕಾರ್ಡ್ಗಳನ್ನ ಹೊಂದಿರತಕ್ಕಂತಹ ಫಲಾನುಭವಿಗಳಿಗೆ ಇನ್ನು ಮುಂದೆ ರೇಷನ್ಸ್ ಕಾರ್ಡ್ಗಳು ರದ್ದಾಗೋದು ನಿಶ್ಚಿತ. ಹೌದು, ಬಹಳಷ್ಟು ಫಲಾನುಭವಿಗಳು ಒಂದೇ ಮನೆಯಲ್ಲಿ 2ರಿಂದ 3 ರೇಷನ್ಸ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರಂತೆ. ಅಂತಹ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗೋದಿಲ್ಲ. ಈಗ ಮನೆಯಲ್ಲಿ ಒಂದು ಕುಟುಂಬದಲ್ಲಿ ಅಣ್ಣ ತಮ್ಮಂದಿರ್ತಾರೆ, ಅವರ ಹಿರಿಯ ತಂದೆ ತಾಯಿಯರು ಕೂಡ ಇರ್ತಾರೆ, ಅವ್ರದ್ದು ರೇಷನ್ ಕಾರ್ಡ್ ಬೇರೆ, ಈ ಕಡೆ ಚಿಕ್ಕ ಮಗಂದು ರೇಷನ್ ಕಾರ್ಡ್ ಬೇರೆ, ದೊಡ್ಡ ಮಗಂದು ರೇಷನ್ ಕಾರ್ಡ್ ಬೇರೆ, ಈ ರೀತಿ 3 ರೇಷನ್ಸ್ ಕಾರ್ಡ್ಗಳನ್ನ ಹೊಂದಿದ್ದು 6,000 ಹಣ ಪ್ರತಿ ತಿಂಗಳು ಕೂಡ ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಇದನ್ನ ನಿಲ್ಲಿಸ್ಬೇಕಂತ ಹೇಳ್ಬಿಟ್ಟು ಅಥವಾ ಕುಟುಂಬದಲ್ಲಿ ಒಂದೇ ರೇಷನ್ ಕಾರ್ಡ್ ಇರ್ಬೇಕಂತ ಹೇಳಿ ಸರ್ಕಾರ ಏನ್ ಮಾಡ್ತಾ ಇದೆ, ಒಂದೇ ರೇಷನ್ ಕಾರ್ಡ್ಗಳನ್ನ ಉಳಿಸ್ತಾ ಇದೆ. ಅದು ಹಿರಿಯರ ರೇಷನ್ ಕಾರ್ಡ್ ಮಾತ್ರ ಉಳಿಯುತ್ತೆ, ಉಳಿದ ಮಕ್ಕಳ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡುತ್ತೆ. ಅದು ಸರ್ಕಾರದ ಗಮನಕ್ಕೆ ಬಂದಿದ್ದೆ ಆದ್ರೆ ಡೆಫಿನೆಟ್ಲಿ ರದ್ದು ಮಾಡುತ್ತೆ. ಇದು ಸರ್ಕಾರವೇ ಖುದ್ದಾಗಿ ತಿಳಿಸಿರ್ತಕ್ಕಂತಹ ಅಪ್ಡೇಟು. ಸೊ ಆಮೇಲೆ ಇದನ್ನ ತಿಳಿಸಿಲ್ಲ ಅಂತ ಅನ್ಬೇಡಿ, ಈಗಾಗಲೇ ತಿಳಿಸಿದ್ದೀನಿ. ಯಾರ್ಯಾರು ಈ ರೀತಿ ಒಂದೇ ಕುಟುಂಬದಲ್ಲಿದ್ದು ಈ ರೀತಿ ಬೇರೆ ಬೇರೆ ಒಂದೇ ಮನೇಲಿ ಇದ್ಕೊಂಡು ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ಒಂದು ವೇಳೆ ಒಂದೇ ಏರಿಯಾದಲ್ಲಿದ್ದೀವಿ, ಒಂದೇ ಗ್ರಾಮದಲ್ಲಿ ಒಂದೇ ಏರಿಯಾದಲ್ಲಿದ್ದೀವಿ, ಆದ್ರೆ ನಾವು ಬೇರೆ ಬೇರೆ ಮನೆ ಮಾಡ್ಕೊಂಡಿದ್ದೀವಿ ಅಂತ ಏನೋ ಹೇಳೋದಾದ್ರೆ ಅದರಲ್ಲಿ ಏನು ತೊಂದರೆ ಇಲ್ಲ, ನಿಮ್ಮ ರೇಷನ್ ಕಾರ್ಡ್ ಉಳಿಯುತ್ತೆ. ಓಕೆನಾ? ಸೊ ನಿಮ್ಮ ರೇಷನ್ ಕಾರ್ಡು ಬೇರೆ ಬೇರೆ ಮನೇಲಿದ್ದು ಬೇರೆ ಬೇರೆ ರೇಷನ್ ಕಾರ್ಡ್ ಇದ್ದರೆ ಅದರೇನು ತೊಂದರೆ ಇಲ್ಲ. ಸೊ ನಾನು ಈ ಒಂದು ಅಪ್ಡೇಟ್ಗಳನ್ನ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ನಿಮ್ಮ ರೇಷನ್ ಕಾರ್ಡು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಅದನ್ನು ಉಳಿಸ್ಕೊಳ್ಳೋದು ಬಿಡೋದು ನಿಮ್ಮ ಕೈಯಲ್ಲಿದೆ. ಇಷ್ಟು ನಿಮಗೆ ಅಪ್ಡೇಟು ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.